Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ಲೋಕಸಭಾ ಚುನಾವಣೆಯ ಎರಡು ಹಂತದ ಚುನಾವಣೆ ಮತದಾನ ಮಾತ್ರ ಈಗ ಬಾಕಿ ಇರುವಂಥದ್ದು. ಸೊ ಹಾಗಾಗಿ ಈ ಎರಡು ಹಂತದ ಮತದಾನ ನಡೆಯುವಂತಹ ಒಂದು ಕ್ಷೇತ್ರಗಳಲ್ಲಿ ಎಲ್ಲಾ ಪಕ್ಷಗಳು ಕೂಡ ಬಿರುಸಿನ ಪ್ರಚಾರ ಕಾರ್ಯದಲ್ಲಿ ತೊಡಗಿವೆ. ಅದರಲ್ಲೂ ಕೂಡ ನರೇಂದ್ರ ಮೋದಿ ಮತ್ತು Rahul Gandhi ಅವರ ಪರಸ್ಪರ ವಾಗ್ಬಾಣಗಳು ಕೂಡ ತಾರಕಕ್ಕೇರ್ತಾ ಇವೆ. ಇಬ್ಬರು ಕೂಡ ಪರಸ್ಪರ ಮಾತಿನ ವಾಗ್ಬಾಣಗಳನ್ನ ಬಿಡ್ತಾ ಇರುವಂತದ್ದನ್ನ ನೋಡ್ತಾ ಇದೀವಿ. ಒಂದ್ ಕಡೆ ಇಂಡಿಯಾ ಮೈತ್ರಿಕೂಟವನ್ನ ಅದೊಂಥರ Cancer ಇದ್ದಂತೆ ಅನ್ನೋ ಒಂದು ಮಾತುಗಳನ್ನ ಮೋದಿ ಹೇಳ್ತಾ ಹೋದ್ರೆ, Rahul Gandhi ಕೂಡ ಹರಿಹಾಯ್ತಾ ಜೂನ್ 5ಕ್ಕೆ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಇರೋದಿಲ್ಲ, ಇಂಡಿಯಾ ಮೈತ್ರಿಕೂಟ ಸರ್ಕಾರ ರಚನೆ ಮಾಡುತ್ತೆ ಅನ್ನುವಂಥ ಒಂದು ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಹಾಗಾದ್ರೆ ಪ್ರಚಾರ ಕಣದಲ್ಲಿ ಇವರಿಬ್ಬರ ಮಾತಿನ ವಾಗ್ಬಾಣಗಳು ಹೇಗಿದೆ, ಮಾತಿನ ಯುದ್ಧ ಹೇಗೆ ಸಾಗ್ತಾ ಇದೆ, ಬನ್ನಿ ನೋಡೋಣ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಅಧಿಕಾರಕ್ಕೆ ಬಂದ್ರೆ ಅದಾನಿ ಅಕ್ರಮ ತನಿಖೆ ಸಿದ್ಧ, ರಾಹುಲ್ ವಾಗ್ದಾನ. ಲೋಕಸಭಾ ಚುನಾವಣಾ ಅಖಾಡದಲ್ಲಿ ಮತ್ತೆ ಅದಾನಿ ವಿಷಯ ಪ್ರಸ್ತಾಪವಾಗಿದೆ. ಹರಿಯಾಣದ ಮಹೇಂದ್ರಗಢದಲ್ಲಿ ಪ್ರಚಾರ ಭಾಷಣದಲ್ಲಿ ಕಾಂಗ್ರೆಸ್ ನಾಯಕ Rahul Gandhi ವಾಗ್ದಾಳಿ ನಡೆಸಿದ್ರು. ಉದ್ಯಮಿ ಗೌತಮ್ ಅದಾನಿ ಕಲ್ಲಿದ್ದಲು ಹಗರಣ ಮಾಡಿದ್ದಾರೆ. ಕಳಪೆ ಕಲ್ಲಿದ್ದಲನ್ನ ಅತ್ಯುತ್ತಮ ದರ್ಜೆಯದು ಅಂತ ಮಾರಾಟ ಮಾಡಿದ್ದಾರೆ ಅಂತ ಲಂಡನ್ನ ಪತ್ರಿಕೆ ಪ್ರಕಟಿಸಿದೆ. ಜೂನ್ 5ರ ನಂತರ ಇಂಡಿಯಾ ಮೈತ್ರಿಕೂಟದ ಅಧಿಕಾರಕ್ಕೆ ಬರುತ್ತೆ, ತನಿಖೆ ಮಾಡುತ್ತೆ ಅಂತ Rahul Gandhi ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಬಿಜೆಪಿ ಆಡಳಿತದಲ್ಲಿ ಭಾರೀ ಕಲ್ಲಿದ್ದಲು ಹಗರಣ ಬೆಳಕಿಗೆ ಬಂದಿದೆ. ಕಳೆದ ಕೆಲವು ವರ್ಷಗಳಿಂದ ನಡೀತಾ ಇರುವಂತಹ ಈ ಹಗರಣದ ಮೂಲಕ ಮೋದಿಜಿಯವರ ನೆಚ್ಚಿನ ಗೆಳೆಯ ಅದಾನಿ ಕಡಿಮೆ ದರ್ಜೆಯ ಕಲ್ಲಿದ್ದಲನ್ನ 3 ಪಟ್ಟು ಬೆಲೆಗೆ ಮಾರಾಟ ಮಾಡಿ ಸಾವಿರಾರು ಕೋಟಿ ರುಗಳನ್ನ ಲೂಟಿ ಮಾಡಿದ್ದಾರೆ. ಜನರು ತಮ್ಮ ಜೇಬಿನಿಂದ ದುಬಾರಿ ವಿದ್ಯುತ್ ದರ ಪಾವತಿಸಿದ್ದಾರೆ. ಈ ಬಹಿರಂಗ ಭ್ರಷ್ಟಾಚಾರದ ಬಗ್ಗೆ ಇಡಿ, ಸಿಬಿಐ ಮತ್ತು IT ಸುಮ್ಮನಿರಿಸಲು ಎಷ್ಟು ಟೆಂಪೋಗಳನ್ನ ಬಳಸಲಾಗಿದೆ ಎಂದು ಪ್ರಧಾನಿ ಹೇಳುವರೇ? ಜೂನ್ 4ರ ನಂತರ ಇಂಡಿಯಾ ಮೈತ್ರಿಕೂಟ ಸರ್ಕಾರ ಈ ಮೆಗಾ ಹಗರಣವನ್ನ ತನಿಖೆ ಮಾಡುತ್ತೆ. ಜೊತೆಗೆ ಸಾರ್ವಜನಿಕರಿಂದ ಲೂಟಿ ಮಾಡಿದ ಪ್ರತಿ ಪೈಸೆ ಲೆಕ್ಕವನ್ನ ನೀಡುತ್ತೆ. ಕಾಂಗ್ರೆಸ್ ಹಿರಿಯ ನಾಯಕ ರಾಜ್ಯಸಭಾ ಸದಸ್ಯ ಜೈರಾಮ್ ರಮೇಶ್ ಕೂಡ ಟ್ವೀಟ್ ಮಾಡಿದ್ದು, ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ ಮೋದಾನಿ ಹಗರಣಗಳ ತನಿಖೆಗೆ ಜಂಟಿ ಸಂಸದೀಯ ಸಮಿತಿ ರಚಿಸಲಾಗುವುದು ಎಂದು ಹೇಳಿದ್ದಾರೆ.
ಇಂಡಿಯಾ ಮೈತ್ರಿಕೂಟ Cancer ಗಿಂತ ಕೆಟ್ಟ ರೋಗ, ಮೋದಿ ವಾಗ್ದಾಳಿ. ಉತ್ತರ ಪ್ರದೇಶದಲ್ಲಿ ಮತಶಿಕಾರಿ ನಡೆಸಿದ ಪ್ರಧಾನಿ ಮೋದಿ ಈ ವೇಳೆ ಮಾತನಾಡಿದಂತ ಅವರು ಇಂಡಿಯಾ ಮೈತ್ರಿಕೂಟ Cancer ಗಿಂತಲೂ ಕೆಟ್ಟ ರೋಗ ಎಂದು ಕಿಡಿಕಾರಿದ್ದಾರೆ.
इंडी गठबंधन में ऐसी भयंकर बीमारियां हैं, Cancer से भी बुरी बीमारियां हैं और ये फैलते फैलते पूरे हिंदुस्तान को तबाह कर दे, इतनी भयंकर बीमारियां ये INDI Alliance में है। ये लोग घोर सांप्रदायिक है, ये घोर जातिवादी है, ये घोर परिवारवादी है और ये तीनों बीमारियां देश के लिए Cancer से भी ज्यादा विनाशक बन सकती है।
ಒಂದೆಡೆ ಚುನಾವಣಾ ಪ್ರಚಾರ ನಡೀತಾ ಇದ್ರೆ, ಅತ್ತ ಸುಪ್ರೀಂ ಕೋರ್ಟ್ನಲ್ಲಿ ಮತದಾನ ಪ್ರಮಾಣದ ಬಗ್ಗೆ ಕೇಂದ್ರ ಚುನಾವಣಾ ಆಯೋಗ ಶಾಕಿಂಗ್ ಹೇಳಿಕೆ ನೀಡಿದೆ. ಎಷ್ಟು ಪ್ರಮಾಣದ ಮತದಾನವಾಗಿದೆ ಎಂದು ಅಭ್ಯರ್ಥಿ ಹಾಗೂ ಅವರ ಏಜೆಂಟ್ಗೆ ಬಿಟ್ರೆ ಬೇರೆಯವರಿಗೆ ಹೇಳಬೇಕೆಂಬ ನಿಯಮವಿಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿದೆ. Bureau report, TV9.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.